ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕುತೂಹಲಕಾರಿ ಬೆಳವಣಿಗೆಯೊಂದರಲ್ಲಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿದ್ದ ಟಿ.ನರಸೀಪುರ ತಾಲೂಕು ಸೋಸಲೆ ಗ್ರಾಮ ಪಂಚಾಯ್ತಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ಭಾಗ್ಯ ಎಂ.ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ಗೆಲುವು ಸಾಧಿಸುವ ಮೂಲಕ ಪಂಚಾಯ್ತಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಂತರಿಕ ಒಪ್ಪಂದದನ್ವಯ ಅಧ್ಯಕ್ಷೆ ಎನ್.ಶೈಲಜಾ ಅವರು ತಮ್ಮ ಅಧಿಕಾರಾವಧಿ ಮುಗಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಡೆಯಿತು. ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾದ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಎಂ.ಭಾಗ್ಯ ಶಿವಕುಮಾರ್ ಹಾಗೂ ಎಸ್.ಎನ್.ರೇಖಾಪ್ರಭ ಇಬ್ಬರೂ ನಾಮಪತ್ರ ಸಲ್ಲಿಸಿದ್ದರಿಂದ ಜಿಲ್ಲಾ ಪಂಚಾಯ್ತಿ ಸಹಾಯಕ ಕಾರ್ಯಪಾಲಕ ಅಭಿಯಂತರೆ ಪಿ.ಎನ್.ಚರಿತಾ ಅವರು ಚುನಾವಣಾ ಪ್ರಕ್ರಿಯೆ ಕೈಗೊಂಡರು. ಅನಂತರ ನಡೆದ ಗುಪ್ತ ಮತದಾನದಲ್ಲಿ ಪಂಚಾಯ್ತಿಯ ಇಪ್ಪತ್ತು ಮಂದಿ ಸದಸ್ಯರು ಹಾಜರಾಗಿ ಮತದಾನ ಮಾಡಿದರು. ಈ ವೇಳೆ ಎಸ್.ಎನ್.ರೇಖಾಪ್ರಭ ಏಳು ಮತ ಪಡೆದರೆ, ಎಂ.ಭಾಗ್ಯ ಶಿವಕುಮಾರ್ ಹದಿಮೂರು ಮತ ಪಡೆದುಕೊಂಡರು. ಚುನಾವಣಾ ಅಧಿಕಾರಿ ಪಿ.ಎನ್.ಚರಿತಾ ಅವರು ಹದಿಮೂರು ಮತ ಪಡೆದ ಎಂ.ಭಾಗ್ಯ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಪಂಚಾಯ್ತಿ ಮುಂಭಾಗ ಜಮಾಯಿಸಿದ್ದ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ತಡಿ
ನಮ್ಗೆ ಪಕ್ಷಾತೀತವಾಗಿ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಸದಸ್ಯರುಗಳೆಲ್ಲ ನಮ್ಮ ಭಾಗ್ಯಮ್ಮನವ್ರಿಗೆ ಅಧ್ಯಕ್ಷ ಮಾಡೋದು ನಮ್ಗೆ ಭಾಳ ಸಂತೋಷ ವಿಚಾರ.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಹೀಗಾಗಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅನುದಾನ ಬಳಸ್ಕೊಂಡು ಒಳ್ಳೆ ರೀತಿಲಿ ಎಲ್ಲ ಸರ್ವ ಸದಸ್ಯರಿಗೂ ಸಹ ಆ, ಸಹಕಾರ ಕೊಡ್ತಾ ಒಳ್ಳೆ ರೀತಿಲಿ ಅಧ್ಯಕ್ಷ ಸ್ಥಾನ ಮಾಡ್ತಾರೆ ಅಂತ ನನ್ನ ನಂಬಿಕೆ.
ಹಾಕೊಂಡು ಹೋಗ್ಲಿ ಅಂತ ಹೇಳು ನೀನು.
ಎಲ್ಲರೂ.